ಒಬ್ಬನು ನೀರ್ಲೆ ಹಣ್ಣು ಮಾರ್ತಿದ್ದ. ಅವನು ಮಾವಿನ ಹಣ್ಣಿನ ಸ್- ಬ- ಸಂದರ್ಭದಲ್ಲಿ, ಅಂದ್ರೆ ಆ ಒಂದು ಸೀಸನ್ದಲ್ಲಿ ಮಾವಿನ ಹಣ್ಣು ಮಾರ್ತಾ ಇದ್ದ. ಈಗ ನೀರ್ಲೆ ಹಣ್ಣು ಬರ್ತಾ ಇದೆ ಮಾರ್ಕೆಟ್ನಲ್ಲಿ. ಅವನಿಗೆಲ್ಲ ನೋಟಿಸ್ ಕೊಟ್ಟಾರ್ರಿ. ಅಯೋಗ್ಯರಲ್ಲ ನೀವು. ನಿಮ್ಮ ಅಯೋಗ್ಯತನ ಮುಚ್ಚುಕೋ, ತಪ್ಪಾಗಿದೆ, ನಮ್ಮ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಅಂತ ಹೇಳೋದು ಬಿಟ್ಟು, ಅಧಿಕಾರಿಗಳು ತಪ್ಪು ಮಾಡ್ಯಾರ ಅಂತ ಹೇಳಕ್ಕೂ ಇಲ್ಲ. ಯಾಕಂದ್ರೆ ಇವ್ರಿಗೆ ಟಾರ್ಗೆಟ್ ಕೊಟ್ಟಿದ್ದಾರೆ ಒಂದು ಲಕ್ಷ one point two lakh crores target ಕೊಟ್ಟಿದ್ದಾರೆ. ಯಾಕಂದ್ರೆ ದುಡ್ಡಿಲ್ಲಲ್ಲ, ಅದಕ್ಕೆಲ್ಲರೂ ಹೋಗ್ರಿ ವಸೂಲು ಮಾಡ್ಕೊಂಬರ್ರಿ. ಭಿಕ್ಷುಕರಿಗೆ ಕೊಟ್ಟಿಲ್ಲ ನೋಟಿಸ್ ಇವ್ರು. ಯಾಕಂದ್ರೆ ಕೆಲವ್ರು ಭಿಕ್ಷಾದವ್ರಿಗೆ ಜಾಸ್ತಿ ಬರ್ತದೆ ಅವ್ರಿಗೆ. ಅವರು ಏನಾರು ಅಕಸ್ಮಾತ್ ನಾಳೆ ಏನಾದರೂ ಯು ಪಿ ಆದವ್ರು ಭಿಕ್ಷಾ ತೊಗೊಂಡ್ರೆ ಅವ್ರಿಗೂ ಕೂಡ ಅವ್ರು ಇವರು ಅಯೋಗ್ಯರವರು. ಅತ್ಯಂತ ಒಂದು ಅಯೋಗ್ಯ ಸರ್ಕಾರ, ಒಬ್ಬ ಅತ್ಯಂತ ಅಯೋಗ್ಯ ಮುಖ್ಯಮಂತ್ರಿ, ಅಪ್- ಉಪಮುಖ್ಯಮಂತ್ರಿ ಸ್ಟೇಟ್ಮೆಂಟ್ ಕೊಡ ತಾವು ಕೊಡ್ತಾರೆ, ಬೇರೆದವ್ರ ಕಡೆನೂ ಸ್ಟೇಟ್ಮೆಂಟ್ ಕೊಡಿಸ್ತಾರೆ. ಇದು ಕೇಂದ್ರ ಸರ್ಕಾರ. ನಾಚಿಕೆ ಆಗಲ್ಲ ನಿಮಗೆ? ಇದನ್ನ ತಕ್ಷಣ ಸರಿಪಡಿಸ್ರಿ. Formal economy is more important than anything else. ಮುಂದೆ ಎಲ್ಲವೂ ಸರಿ ಆಗ್ತದೆ ಇದರಿಂದ. ಮೇ ಬಿ ಸಮ್ ಟೈಮ್ ತೆಗೆದುಕೊಳ್ಬೋದು, ಎಲ್ಲವೂ ಸರಿ ಆಗ್ತದೆ. ಅವ್ರನ್ನ ನೀವು ಫಾರ್ಮಲ್ ಎಕಾನಮಿ ಒಳಗೆ ಬರೋದೇ ತಡೀತಾ ಇದ್ದೀರಿ ಅಂದ್ರೆ ಲಂಚವನ್ನು ತೆಗೆದುಕೊಂಡು ಜನರಿಂದ ಜನರನ್ನ ಮತ್ತು ನೀವು ಈ ಅಡ್ಡದಾರಿಗೆ ಹಚ್ಚುವಂಥ ಕೆಲಸವನ್ನು ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ.